ಹೇಳು.
Hello guys.
Welcome back to
Hello thank you.
Chessy Vlogs.
Mummy
Mummy vlogs ಎಲ್ಲ Chessy Vlogs.
ನೀನು ಲಾಕ್ಸು.
Hi hello, welcome back to our YouTube channel Chessy Vlogs. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು ಅಂತ ಭಾವಿಸ್ತಾ ಇದ್ದೀನಿ. ಆದಷ್ಟು ಬೇಗ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗೋಗ್ಲಿ ಅಂತ ಬೇಡ್ಕೊತಾ ಇದ್ದೀನಿ. ಲಾಸ್ಟ್ ವಿಡಿಯೋಗೆ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಇವತ್ತು ಬಂದ್ಬಿಟ್ಟು ನಾನು ಜರ್ನಿಯಲ್ಲಿ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನು ಇದು ಸ್ಪೆಷಲ್ ಅಂದರೆ, ನಾನು ಅಮ್ಮ ಮನೆಗೆ ಊರಿಗೆ ಹೋಗ್ತಾ ಇದ್ದೀನಿ ಇವಾಗ. ಹಂಗೆ ನಾಳೆ ಡಿನ್ನರ್ ಇದೆ ನಮ್ಮ ಕಣ್ಣವರ ಚಿಕ್ಕಪ್ಪ ಅವ್ರದ್ದು, ಅದಕ್ಕೆ ಅಟೆಂಡ್ ಮಾಡಬೇಕು. ಅದಕ್ಕೆ ಇವಾಗ ಹೋಗ್ಬಿಟ್ಟು ಅಮ್ಮ ಮನೇಲಿ ಸಾಯಂಕಾಲ ತನಕ ಇತ್ತು, ಅಮ್ಮಗೂ ಮಕ್ಳಿಗೆ ತೋರಿಸ್ದಂಗೆ ಆಗುತ್ತಲ್ಲ, ಅದಕ್ಕೆ ಅಲ್ಲಿ ಸಾಯಂಕಾಲ ತನಕ ಇತ್ತು. ನೈಟ್ಗೆ ಅತ್ತೆ ಅವ್ರವ್ರಿಗೆ ಹೋಗ್ತೀನಿ, ನಮ್ಮ ಮಾವ ಅವ್ರವ್ರಿಗೆ ಹೋಗ್ತಾ ಇದ್ದೀವಿ. ಕನ್ನಡ ಡ್ರೈವಿಂಗು. ಪ್ರೀತಮ್
ಮಮ್ಮಿ
ಅಲ್ಲಿ ನೋಡಿ, ಬರೀ ಚೆಸ್ಸಿನೇ ಕಾಣಿಸ್ಬೇಕು. ಏನೇ
ನಾನೇ ಬಂದ್ಬಿಟ್ಟಿದ್ದೆ ಇದ್ದಾಳೆ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಯಾವುದೇ ವಿಡಿಯೋ ನೋಡ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಲ್ವಾ ಚೆಸ್ಸಿ?
ಹ್ಮ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನೆಲ್ನ ಅಂತೇಳು. ಅವಳಿಗೆ ಕರೆಕ್ಟಾಗಿ ತೆರಗುತ್ತೆ ಗೈಸ್, ಸುಮ್ ಸುಮ್ಮನೆ ಹಂಗೆ ಆ್ಯಕ್ಟಿಂಗ್ ಮಾಡ್ತಾಳೆ ವಿಡಿಯೋ ಆನ್ ಮಾಡಿದ್ರೆ. ನೋಡಿ ಎಷ್ಟು ನೀಟಾಗಿ ಮಾತಾಡ್ತಾಳೆ, ನೀವು ಕೇಳಿದ್ದೀರಲ್ಲ ನೋಡಿ ಇವಾಗ ಹೆಂಗಂತ. ಚಶ್ವಿತಾಗೆ ice cream cancel, ice cream cancel ಅಂದ್ರೆ ಹಲೋ ಗಾಯ್ಸ್ ಅಂತ
ಮಗು ನಂಗೆ
ಐಸ್ ಕ್ರೀಮ್ ಕೊಡಿಸಿ.
ಐಸ್ ಕ್ರೀಮ್ ತಗೋದಲ್ಲ.
ಬೆಳಗ್ಗೆಯಿಂದ ಕಾರ್ ಹತ್ತದಾಗಿಂದ ice cream ice cream ice cream guys. ನಾವು ಜಾಸ್ತಿ ಕೊಡ್ಸಲ್ಲ ಆಚೆದೇನು, ಬರೀ ಫ್ರೂಟ್ಸ್ ಅಷ್ಟೇ. ಅದಕ್ಕೆ ಇವತ್ತು ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟಿದೀವಲ್ಲ, ಅದಕ್ಕೆ ice cream ice cream ice cream ಎಲ್ಲಾದ್ರೂ ನಿಲ್ಲಿಸ್ಬಿಟ್ಟು ಐಸ್ ಕ್ರೀಮ್ ತಿನ್ಸ್ಬೇಕು ಇವತ್ತು ಇವ್ರಿಗೆ. ಏನೇ ಆಗ್ಲಿ, ಹೆಂಗೋ ಬಿಸಿಲಲ್ಲ, ಬೇಸಿಗೆ ಕಾಲ ಸ್ಟಾರ್ಟ್ ಆಯ್ತು, ತಿನ್ನಿಸಿದ್ರು ಏನು ತೊಂದರೆ ಆಗಲ್ಲ ಅಂತೇಳಿ ತಿನ್ಸೋಣ ಅನ್ಕೊಂಡಿದೀವಿ. ನೋಡಿ ನಮ್ಮ ಚಶ್ವಿತ ಖುಷಿ ಆಗೋಗೈತೆ. ಸರಿ ಬನ್ನಿ ನೋಡೋಣ ಇನ್ನು ಮತ್ತೆ ಡೇ ಎಲ್ಲ ಹೆಂಗೋಗುತ್ತೆ ಅಂತ ನೀವು ನೋಡಿ. ಫೈನಲಿ ಐಸ್ ಕ್ರೀಮ್ಸ್ ಎಲ್ಲ ನಿಮ್ದು, ನನಗೂ ಕಣ್ಣಾಗೆ ಸೇಮ್ ಸೇಮು. ಪ್ರೀತಮ್ಗೂ ಚಶ್ವಿತಾಗೆ ಒಂದು ಫ್ಲೇವರು, ನಮ್ಮಿಬ್ರದ್ದು ಒಂದು. ನಮ್ದು ಯಾವಾಗಲೂ ಕಾಮನ್ ಬಟರ್ ಸ್ಕಾಚ್. ಇವ್ರದ್ದು ಯಾವ್ದಿದು?
Chocolate
Chocolate, ಹ್ಞೂ ಚಾಕೋ ವೆನಿಲಾ ಫ್ಲೇವರ್ ತೊಗೊಂಡವ್ರು ಅವರಿಬ್ಬರು, ನಮ್ಮಿಬ್ಬರದ್ದು.
choco vanilla.
ಕನ್ನ ಇನ್ನು ನೆಕ್ಸ್ಟು ಅಲ್ಲಿ ಚಪ್ಪೆಕಾಯಿ ಇದ್ರೆ ತೊಗೊಂಬರಕ್ಕೆ ಹೋಗಿದ್ದಾರೆ. ಚೆನ್ನಾಗಿತ್ತು ಅದು, ಅದಕ್ಕೆ ತೊಗೊಂಬರಕ್ಕೆ ಕೇಳಿದೆ. ಯಾಕೋ ಹಂಗೆ ಬರ್ತಾ ಇದ್ದಾರೆ.
ಆಮೇಲೆ ನಾವು ಓಪನ್ ಮಾಡ್ಕೊಂಡ್ಬಿಟ್ಟಿದ್ವಿ. Mummy open.
ಏನು
ಖಾರ ಕೆ ಜಿ ನೂರ ಐವತ್ತಂತೆ ಕೊಡ್ತಾರೆ.
ಒಂದು ಕೊಡಲ್ವಂತ? ಒಂದು ಸಾಕು.
ಅರ್ಧ ಕೆ ಜಿದು ಒಂದು ತಗೊಂಬಿಡ್ತಾರೆ.
ಹಾಂ, cut ಮಾಡಿಸ್ಕೊಂಡು ಉಪ್ಪು ಖಾರ ಹಾಕ್ಸ್ಕೊಂಡು.
Mummy mummy open. Mummy mummy open ಮಾಡ್ಕೊ.
ನಮ್ಮ ಚಶ್ವಿತಾಗೆ ಓಪನ್ ಮಾಡೋ ತನಕ ಆಗಲ್ಲ, ಮಾಡಿಬಿಡ್ತೀನಿ. ನನ್ನ ಫೋನ್ ಇರಲ್ಲ.
ಎಲ್ಲೇನು ಒಂದು ಸ್ಟ್ಯಾಂಡ್ ಏನಾದರೂ ಫಿಟ್ ಮಾಡಿಸ್ಬೇಕು ಗೈಸ್ ನಮ್ಮ ಕಾರ್ಗೆ, ನನ್ನ ಫೋನ್ ಹಿಂಗೆ ಇಡೋಕ್ಕೆ. ಟಿಶ್ಯೂ ಪೇಪರ್ ಒರ್ಸ್ಕೊಳಕ್ಕೆ ಇಟ್ಕೊಳ್ಳ ಅಂತ ಹೇಳಿದ್ರೆ ಇದು ಕೋನಾಗ ಸುತ್ಕೊಂಡ್ಬಿಟ್ಟು ಇಕ್ಕೊಂಡವಳು ನೋಡಿ ನಮ್ಮ ಸುಂದ್ರಿ. ತಿನ್ನಮ್ಮ, ಪರವಾಗಿಲ್ಲ ತಿನ್ನು. ಚೇಪಕಾಯಿ ಕಾಯಿ ಸೆವೆಂಟಿ ರುಪೀಸ್ ಅಂತ, ಇದೊಂದೇ ಅರ್ಧ ಕೆ ಜಿ ಇದೆ ಅಂತೆ ಗೈಸ್ ನೋಡಿ. ಫ್ರೆಶ್ ಆಗಿತ್ತು, ಅದಕ್ಕೆ ತಗೊಂಬ ಅಂತ ಹೇಳ್ದೆ.
ನಾನು ಐಸ್ ತಿಂತಿದ್ದೀನಿ.
ಸ್ಪೈಸಿನ ಹ್ಞೂ ತಿಂತಾ ಇದೆಯಾ ಬಿಡಮ್ಮ, ತಿನ್ನು. ಹಾಂ, ಆ ಬಟ್ಟೆ ಗಿಟ್ಟೆ ಎಲ್ಲ ನೋಡ್ರಿ ನಿಂಗೆ ಎಷ್ಟು ಗಲೀಜಾಗುತ್ತೆ, ನೀಟಾಗಿದ್ದಾಳೆ ಇವಾಗ.
ಅಪ್ಪಿತಮ್ಮ
ಸ್ವಲ್ಪ ತೆಗಿದೆ ಅವಳು, ಇನ್ನ ತಿನ್ನೋ ತನಕ ಕಾರ್ ಕದ್ಲಂಗಿಲ್ಲ.
ಬೇಗ ಬೇಗ ತಿನ್ನು ಚೆಸ್ಸಿ.
ಹ್ಮ್ ನಾನು ಹೇಳ್ದೆ ಕಪ್ಪೇಸ್ ತಗೊಂಡ್ರೆ ತಗೊಳ್ಳಿ ಅಂದ್ರೆ ಕೇಳ್ತಾರೆ ಇವರು. ಐಸ್ ಕೋಣೆಸೇ ಬೇಕು ಅಂತ ತಗೊಂಡ್ರು. ಹ್ಮ್ ತೋರ್ಸ್ಕೊಂಡು ನೋಡಿ ಹೆಂಗ್ ತಿಂತಾ ಇದ್ದಾಳೆ. ಇದು ತಿನ್ಗನ್ನ. ಹ್ಮ್ ಏನ್ ಹೇಳು, ಏನ್ ಹೇಳಿದ್ದೆ ಹೇಳು?
ಅಲಗೆ ಕಕ್ಕ
ಎಲ್ಲಿಗೆ ಬಂದಿದ್ದೀವಿ?
ಕಕ್ಕ
ಏಯ್, ಪುಟ್ಟಪರ್ತಿ ಬಂದಿದ್ದೀವಿ.
ಕುಕ್ಕ.
ನೆಟ್ಟಗೆ ಮಾತಾಡ ಅಂತ ಹೇಳಿದ್ದೀನಿ. ಹಲೋ ಗಾಯ್ಸ್, ನಾವ್ ಇವಾಗ ಊರಿಗೆ ಬಂದಿದ್ದೀವಿ ಅಂತ ಹೇಳ್ತಾ ಇದ್ದಾಳೆ ಗಾಯ್ಸ್. ಊರಿಗೆ ಬಂದಿದ್ದಾಯ್ತು, ಅಮ್ಮ ಒಬ್ಬಟ್ಟೆಲ್ಲ ಮಾಡಿದ್ರು, ತಿಂದ್ಬಿಟ್ಟು ಕುತ್ಕೊಂಡಿದ್ದೀನಿ ಬ್ಯಾಗ್ ಮುಂದೆ. ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ನಮ್ಮ ಬಾಗೇಪಲ್ಲಿಯಲ್ಲಿ ಹೋಗಿ ಶಾಪಿಂಗ್ ಮಾಡ್ಕೊಂಬಂದಿದ್ದು. ಈ ನಡುವೆ ಬಾಗೇಪಲ್ಲಿಗೆ ಬಂದಾಗೆಲ್ಲ ಶಾಪಿಂಗ್ ಮಾಡ್ತಾ ಇದ್ದೀನಿ. ನನಗೂ ಚಶ್ವಿತಾಗೆ ಪ್ರೀತಮ್ ಶಾಪಿಂಗ್ ಮಾಡಿಕೊಂಡು ಬಂದ್ವಿ. ಇಲ್ಲಿ ಹೊಸದಾಗಿ ವೇದಿಕಾ ಬ್ರ್ಯಾಂಡ್ ಅಂತ ಆಗಿದೆ, ತುಂಬ ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ಸು. ನೋಡಿ ಪ್ರೀತಮ್ಗೆ ಇದೊಂದು ಆರ್ಮಿ ಲೈಟಿಂಗ್ಸ್ ಜಾಸ್ತಿ. ಇದೊಂದು ನೋಡಿ ಆರ್ಮಿ ಗ್ರೀನ್ ಅಂತ ತಗೊಂಡೆ, ಶಾರ್ಟ್ಸ್ ಒಂದು, ಮತ್ತು ಇದೊಂದು ಶಾರ್ಟ್ಸ್ ತಗೊಂಡೆ. ಹಿಂದೆ ಎಲ್ಲ ನಮ್ಮದೇ ಲಗೇಜ್. ಚಶ್ವಿತಾ ಟೀ ಶರ್ಟ್ಸ್ ಅಂತೂ ಬಿಂದಾಸ್ ಆಗಿದೆ. ಟೀ ಶರ್ಟ್ಸ್ ಯಾವುದೇ pick any one ninety nine ನೋಡಿ. ಇವಳಿಗೆ ಫೈವ್ ಸಿಕ್ಸ್ ಏನು ತಗೊಂಡಿದೆ ನೋಡಿ. ಇದೊಂದು ಪ್ಯಾಟ್ರನ್ ಸೀಸರು ಎಲ್ಲ ಕಲರ್ಸಲ್ಲೂ ಒಂದೊಂದು ಎತ್ಕೊಂಡೆ. ಮಕ್ಳಿಗೆ ಎಷ್ಟು ಬಟ್ಟೆ ಇದ್ರೂ ಸಾಲದು, ಏನಾದರೂ ಒಂದು ಮೆತ್ಸ್ಕೊಂಡ್ಬಿಡ್ತಾರಲ್ಲ ತಿನ್ಬೇಕಾದ್ರೆ, ನಮ್ಮ ಕೊಳೆ ಆದರೆ ಅಷ್ಟೇ ಅದು ಹೋಗಲ್ಲ, ಹಿಂದೆಗೆ ಹಾಕ್ತಾ ಇರ್ತೀನಿ ನೋಡಿ. ಇದೊಂದು ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ಗೈಸ್. ನೋಡಿ ಇದು ಚೆನ್ನಾಗಿತ್ತು, ಒಂಥರ ಆಫ್ ವೈಟ್. ಇದು ಅಂತ ಅವಳಿಗೆ ತುಂಬ ಇಷ್ಟ ಆಯಿತು. Dinosaur T shirt ನೋಡಿ, three shirts, yellow white and pink or red, ಚೆನ್ನಾಗಿದೆ. ಇಷ್ಟು ಅವರಿಬ್ರಿಗೆ ತೊಗೊಂಡಿದ್ದು. ನಂದು ಬಂದ್ಬಿಟ್ಟು ನಾನು ಬರೀ ಒಂದೆರಡು ಟಾಪ್ ತೊಗೊಂಡೆ. ಇದು ಶಿಮ್ಮರ್ ಲೆಗಿನ್ಸ್ ಇರುತ್ತಲ್ಲ, ಅದು ಗೋಲ್ಡ್ ಕಲರ್ ಒಂದು ತೊಗೊಂಡೆ. ನಂತ ಇತ್ತು ಆಲ್ರೆಡಿ, ಬಟ್ ಇದು ಕ್ವಾಲಿಟಿ ಚೆನ್ನಾಗಿತ್ತು, ಗೋಲ್ಡ್ ಜಾಸ್ತಿ ಇದಕ್ಕೆ ಯೂಸ್ ಮಾಡ್ತೀವಲ್ಲ ಅಂತ ಹೇಳ್ಬಿಟ್ಟು ಅದೊಂದು ತೊಗೊಂಡೆ. ಇದು ನಾನು ಫುಲ್ ತೋರ್ಸೋಕ್ಕಾಗಲ್ಲ.
ನಾನೇ ವಿಡಿಯೋ ಮಾಡ್ತಾಯಿದ್ದೀನಿ, ನಾನೇ ತೋರಿಸ್ತಾ ಇದ್ದೀನಿ. ನೋಡಿದ್ದು ಫ್ರಂಟ್ ಈ ಥರ ವರ್ಕ್ ಬಂದಿರುತ್ತೆ. ಸೈಜ್ ಬಂದ್ಬಿಟ್ಟು ನಾನು ಎಮ್ ತೊಗೊಂಡೆ, ನನಗೆ ಎಮ್ಮೆ ಆಗೋದು. ಇದು ಫುಲ್ ತುಂಬ ಚೆನ್ನಾಗಿರುತ್ತೆ. ಲ್ಯಾವೆಂಡರು ಯಾಕೋ ತುಂಬ ಇಷ್ಟ ಆಯಿತು, ಟ್ರಯಲ್ ಮಾಡಿ ಸಖತ್ತಾಗಿ ಕಾಣಿಸ್ತೈತೆ. ನಮ್ಮ ಕಣ್ಣು ಎತ್ಕೊ ಎತ್ಕೊ ಅಂದರು. ಇದಕ್ಕೂ ಮುಂದೆ ವರ್ಕ್ ಬಂದಿರುತ್ತೆ, ಫುಲ್ ಲೆಂತ್. ಇದು ಲ್ಯಾವೆಂಡರ್, ಇದಕ್ಕೆ ವೈಟ್ ಯೂಸ್ ಮಾಡಬೇಕು. ಆಲ್ರೆಡಿ ನನ್ನ ಹತ್ರ ಇದೆ ನೋಡಿ. ಇದಕ್ಕೆ ಗೋಲ್ಡ್ ಆಗುತ್ತೆ. ಗೋಲ್ಡೂ ವೈಟು ಬ್ಲ್ಯಾಕು ಇದ್ರೆ ಸಾಕು, ಎಷ್ಟೊಂದಕ್ಕೆ ಯೂಸ್ ಆಗುತ್ತೆ ನೋಡಿ. ಇದೊಂದು ಮತ್ತು ಕ್ವಾಲಿಟಿ ಮಾತ್ರ ಮಸ್ತ್ ಇದೆ ಗೈಸ್, ವರ್ತ್ ಅನ್ಕೋಬೋದು ಪ್ರೈಸ್ ಅಂತ ಇದಕ್ಕೆ ಕೊಡೋದು. ಬಟ್ಟೆಗಳು ಅಷ್ಟೇ, ಟಾಪ್ಸ್ ಕ್ವಾಲಿಟಿದೆಲ್ಲ five ninety nine, six ninety nine ನಮ್ಮ ಬ್ಯಾಂಗ್ಳೂರಲ್ಲಿ. ಇಲ್ಲಿ ಬಂದುಬಿಟ್ಟು ಖಾಲಿ ಟು ಫಿಫ್ಟಿ ರುಪೀಸೇ ಟಾಪ್. ಅದಕ್ಕೆ ಬಂದಾಗೆಲ್ಲಿ ನಡುವೆ ಆಲ್ರೆಡಿ ನಾನು ಲಾಸ್ಟ್ ತ್ರೀ ಟೈಮ್ಸ್ ಬಂದಾಗೂ ಶಾಪಿಂಗ್ ಮಾಡಿದ್ದೀನಿ, ಇವಾಗೂ ಶಾಪಿಂಗ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕೈ ನೋಡ್ತಾ ಇದೆ. ಇಷ್ಟೊಂದು ಪರ್ಚೇಸ್ ಮಾಡಿಕೊಂಡು ಬಂದೆ. ನೀವೆಲ್ಲರ ಪ್ಯಾಕ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ತಿಂದಿದ್ದೀವಲ್ಲ, ಸ್ವಲ್ಪ ಫ್ರೆಶ್ ಮಾಡಿ ಮತ್ತೆ ಊರಿಗೆ ಹೊರಟಬೇಕು. ಹೇಳಿದ್ನಲ್ಲ ನಮ್ಮ ಕಣ್ಣವ್ರ ಊರಿಗೆ ಹೋಗಬೇಕು ಅಂತ, ನಾಳೆ ಡಿನ್ನರ್ ಐತೆ, ಅಲ್ಲಿಗೆ ಹೋಗಬೇಕು. Hi, good morning. ಹೇಳಿದ್ನಲ್ಲ ಡಿನ್ನರ್ ಐತೆ, ಅತ್ತೆಯವ್ರ ಊರಿಗೆ ಹೋಗ್ತೀನಿ ಅಂತ. ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಆಲ್ರೆಡಿ ನೀಟಾಗಿ ರೆಡಿ ಆಗಿಬಿಟ್ಟಿದ್ದೀನಿ, ಸ್ಯಾರಿ ಎಲ್ಲ ಉಟ್ಕೊಂಡ್ಬಿಟ್ಟು ಎಲ್ಲರೂ ರೆಡಿ ಆಗಿದ್ದಾರೆ. ನಿಮ್ಗೆ ಹೊರಡ್ಬೇಕು ದೇವಸ್ಥಾನ ಹತ್ರ. ನಮ್ಮ ಹುಡುಗಿರು ರೆಡಿ ಆಗಿದ್ದಾರೆ ನೋಡಿ, ನಿಮ್ಗೆ ತೋರಿಸಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ. ಹಾಯ್ ಚಪ್ಪಂಡಿ. ಪಕ್ಕ ತೆಲುಗೂರಿಗೆ ಕಾಣ ಬರಲ್ಲ. ದೀಪ ಎತ್ಕೊಂತಾ ಇದ್ದಾರೆ ನಮ್ಮ ಕಣ್ಣ ಕಣ್ಣ ಸೈಡ್ ಬರೇ ನೋಡಿ, ಎಲ್ಲರೂ ರೆಡಿ ಆಗಿದ್ದಾರೆ. ಚೆಸಿ ಏನದು ಎಲ್ಲಿ ಸಿಕ್ತ ಅಂಬ್ರಲ್ಲ? ಪ್ರೀತಮು ಹಾಯ್ ಮಾಡ್ದ ನನ್ನ ಫ್ರೆಂಡ್ಸಿಗೆ. Good morning everyone.
Good morning. Hey ma'am.
Car ಹತ್ತಿ ಬಿಡ್ತಾ ಇದೀವಿ. ಟೈಮ್ ಬಂದ್ಬಿಟ್ಟು ಸಿಕ್ಸ್ ಓ ಕ್ಲಾಕ್ ಆಗುತ್ತೆ. ಫೈವ್ ಬಿಡೋಣ ಅನ್ಕೊಂಡು ಬಟ್ ಹಾಕ್ಲಿಲ್ಲ ನೋಡಿ, ಎಲ್ಲ ಕಾರ್ ಹತ್ತಾ ಇದ್ದಾರೆ.
ನಾನು ಯಾರ ಮೇಲೆ ಕೂತ್ಕೊಳ್ಳಿ ಇವಾಗ? ನನ್ ಮೇಲೆ ಕುತ್ಕೊಂಡು ಇಲ್ಲ ಬೇಡ. ಚರ್ಚೆ ಅಮ್ಮ, ನೀನೆಲ್ಲಿ ಕುತ್ಕೊಂತಿ ಕಂದ?
ఈడదాకా వచ్చినారు వాకింగ్ చూడండి.
ಅವ್ರಾರು ನಿನ್ನಂತವ್ರು. ಈ ಕುರಿಗಳನ್ನೆಲ್ಲ ಇವಾಗ ಹೊಡಿತಾರೆ. ದೇವಸ್ಥಾನ ಬಂತು.
రాండి లోపలికంటే రాండి అయ్యా.
అటు పెట్టి పట్టుకోమా.
ಎತ್ಕೋತ
ಅದಕ್ಕೆ ಎತ್ಕೊಂಡು పోయి దీపాలు అంటించి ఆమెట ఎత్తుకో భాగ్యబా.
ಎಲ್ಲ ಮನೆಯಿಂದನೇ ರೆಡಿ ಮಾಡ್ಕೊಂಬಂದಿದ್ದು, ಇವಾಗ ಎತ್ಕೊಂತಾ ಇದೀವಿ.
అది అది ఎత్తుకొని ఆత పెడతాము, దీపాలు అంటించి ఆమె తల మీద పెడతా రండి.
ಆಡ್ ಪಡ್ತು ಮళ్ళీ ಎತ್ಕೊಂಡ ಫೋಟೋ ಕುರಿಗಳು ರೆಡಿ ಮಾಡ್ತಾ ಇದ್ದಾರೆ ಎರಡು. ಈ ದೇವಸ್ಥಾನ ಎಲ್ಲಿರೋದಂತ ನಾನು ಹೇಳಲಿಲ್ಲ. ಈ ದೇವಸ್ಥಾನ ಬಂದ್ಬಿಟ್ಟು ಹಿಂದೂಪುರ ಎಲ್ಲರಿಗೂ ಗೊತ್ತಿರುತ್ತೆ, ಆಂಧ್ರ ಹಿಂದೂಪುರ ಹತ್ರ ಕೊಟ್ಟುಪಿ ಅನ್ನೋ ವಿಲೇಜಲ್ಲಿರೋದು ಸೌಡಮ್ಮ ದೇವಸ್ಥಾನ. ತುಂಬಾ ಪವರ್ಫುಲ್ಲು. ನಾನು ಇವಾಗ ಬ ಹೋಗ್ತಾ ಇರೋದು third time. Already first time ಒಂದ್ಸರಿ ಹೋಗಿದ್ದೆ, ಸೆಕೆಂಡ್ ಟೈಮ್ ನಮ್ಮ ಚಶ್ವಿತಾ ಹೆಸರಲ್ಲಿ ಮಡ್ಲಕ್ಕಿ ತುಂಬ್ಸೋಕೆ ಹೋಗಿದ್ದೆ ಅಮ್ಮನಿಗೆ. ಇವಾಗ ತರ್ಡ್ ಟೈಮು ಅತ್ತೆಯವ್ರ ಜೊತೆ ಹೋಗಿರೋದು. ತುಂಬಾ ಪವರ್ಫುಲ್ ಗೈಸ್ ಈ ಸೌಡಮ್ಮ ದೇವಸ್ಥಾನ ಅಂತೂ. ಏನು ಹರಕೆ ಹೊತ್ಕೊಂಡ್ರೆ ಆಗುತ್ತೆ ಅಂತಾರೆ. ಅದೇ ಥರ ನನಗೂ ಒಂದು ಆಗಿತ್ತು. ಅದಕ್ಕೆ ನಾನು ಅಮ್ಮನಿಗೆ ಮಡ್ಲಕ್ಕಿ ತುಂಬಿಸ್ತೀನಿ ಅಂತ ಹರಕೆ ಹೊತ್ತು ಮಡ್ಲಕ್ಕಿ ತುಂಬಿಸಿದ್ದು ಆಯಿತು. ನೋಡಿ ಇವಾಗೆಲ್ಲ ಒಳಗಡೆಗೆ ಹೋಗ್ತಾ ಇದ್ದೀವಿ ಮರಿಗಳನ್ನೆಲ್ಲ ಇಟ್ಕೊಂಡು. ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿದೆ. ಟೈ ನಾವು ಬೆಳಗ್ಗೆ ಹೋಗಿರೋದ್ರಿಂದ ರಶ್ ಕಮ್ಮಿ ಇತ್ತು. ಬರ್ತಾ ಬರ್ತಾ ತುಂಬಾ ರಶ್ ಆಗುತ್ತೆ ಗೈಸ್. ಅಲ್ಲಿ ಓಡಾಡೋಕ್ಕೂ ಆಗೋಲ್ಲ, ಅಷ್ಟೊಂದು ಜನ ಇರ್ತಾರೆ. ನಾವು ಸಿಕ್ಸ್ ಓ ಕ್ಲಾಕ್ ಹೋಗಿದ್ವಲ್ಲ, ಅದಕ್ಕೆ ತುಂಬ ರಶ್ ಕಮ್ಮಿ ಇತ್ತು. ನಾವು ಅಲ್ಲೇ ಇದ್ವಲ್ಲ ಒಂದು ನೈನ್ ಓ ಕ್ಲಾಕ್ ತನಕ ತುಂಬ ಜನ ಆಗೋದ್ರು ಗೈಸ್. ನಾವು ಬೆಳಗ್ಗೆ ಹೋಗಿದ್ದು ಒಳ್ಳೇದಾಯಿತು ಅಂದ್ಕೊಂಡ್ವಿ. ವಿಡಿಯೋ ಫಸ್ಟ್ ಟೈಮ್ ಕನ್ನ ಮಾಡ್ತಾ ಇರೋದು, ಚೆನ್ನಾಗಿ ಮಾಡಿಕೊಟ್ಟ ಕನ್ನ ವಿಡಿಯೋನ. ದೀಪಗಳು ಎತ್ಕೊಂಡು ದೇವಸ್ಥಾನ ಸುತ್ತು ಮೂರು ಸುತ್ತು ಆದಮೇಲೆ ಮರಿಗಳನ್ನ ಇಟ್ಕೊಂಡು ಆಮೇಲೆ ಗರ್ಭಗುಡಿ ಒಳಗಡೆ ಹೋಗೋದು. ಅಲ್ಲಿ ದೀಪಗಳು ಬೆಳೆಸಾದ್ಮೇಲೆ ಮತ್ತೆ ಮರಿಗಳು ಹೊಡಿತಾರೆ. ನೋಡಿ ಇವಾಗ ಎಂಟ್ರಿ ಆಗ್ತಾ ಇದ್ವಿ ದೇವಸ್ಥಾನ ಒಳಗಡೆ ಒಬ್ಬೊಬ್ಬರೇ. ನನಗೆಲ್ಲ ದೇವಸ್ಥಾನಕ್ಕೆ ಹೋಗಬೇಕು, ಈ ಥರ ಪೂಜೆ ಎಲ್ಲ ಮಾಡಿಸ್ಬೇಕು ನಂಗೆ ತುಂಬ ಇಷ್ಟ ಗೈಸ್. ಟೆಂಪಲ್ಸ್ಗೆ ಎಲ್ಲೇ ಆದರೂ ರೆಡಿ ಆಗಿಬಿಡ್ತೀನಿ, ಎಷ್ಟೋ ದೂರ ಆಗಲಿ ಪೇಷನ್ಸಿಂದ ಹೋಗ್ತೀನಿ ಗೈಸ್. ನನಗಂತೂ ಟೆಂ ಟೆಂಪಲ್ಸ್ಗೆ ಹೋಗ್ಬೇಕಂತ, ದೇವಸ್ಥಾನಗಳೆಲ್ಲ ಹೋಗ್ಬೇಕು, ವಿಸಿಟ್ ಮಾಡಬೇಕಂದ್ರೆ ತುಂಬಾ ಆಸೆ. ನೋಡಿ ಎಲ್ಲರೂ ಹೋಗ್ತಾ ಇದ್ದೀವಿ.
ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಅದು ಕುರಿಗಳನ್ನೆಲ್ಲ ಹೊಡೆಯೋದೆಲ್ಲ ಮಾಡಿಬಿಟ್ಟು ಇವಾಗ ಇಲ್ಲೇ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಕ್ಲೀನ್ ಮಾಡಿಸ್ಬಿಟ್ಟು ಊರಿಗೆ ಎತ್ಕೊಂಡು ಹೋಗ್ಬಿಡೋದು. ನಾನು ಅದೇನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆ ಅಂತ ಹೇಳ್ಬಿಟ್ಟು. ಹ್ಞೂ
ಪೂಜೆ ಎಲ್ಲ ಮುಗಿಸ್ಕೊಂಡು ಡಿನ್ನರ್ ಹತ್ರ ಬಂದ್ವಿ. ನಾವು ಬರೋಷ್ಟೊತ್ತಿಗೆ ನಮ್ಮ ಮಾವ ಚಿಕನ್ ಬಿರಿಯಾನಿ ಆ್ಯಂಡ್ ಮೊಸರು ಬಜ್ಜಿ ರೆಡಿ ಮಾಡಿದರು ನಾಷ್ಟಾಗೆ ಅಂತ ಹೇಳ್ಬಿಟ್ಟು. ಇದು ಬಂದುಬಿಟ್ಟು ಡಿನ್ನರ್ ಪ್ಲ್ಯಾನ್ ಮಾಡಿದ್ವಿ. ತೋಟದ ಹತ್ರ ದೊಡ್ಡದೊಂದು ಶೆಡ್ ಟೈಪ್ ಇದೆ, ಅದರಲ್ಲಿ ಮಾಡಿದ್ದು. ನೋಡೆಲ್ಲ ನಾವು ಬಂದು ಕೂತ್ಕೊಂಡಿದ್ದೀವಿ ನಾಷ್ಟ ಮಾಡೋಣ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಅಲ್ಲೆಲ್ಲ ರೆಡಿ ಆಗಿತ್ತು.
ಎಲ್ಲ ಮುಗೀತು. ಮನೆಗೆ ಬಂದ್ವಿ, ಡ್ರೆಸ್ ಚೇಂಜ್ ಮಾಡಬೇಕು. ತುಂಬ ಸೆಕೆ, ತುಂಬ ಬಿಸಿಲು. ಯಪ್ಪ, ಟೈಮ್ ಬಂದ್ಬಿಟ್ಟು ಇನ್ನು ಟೆನ್ ತರ್ಟಿನೇ. ಸಖತ್ತು ಬಿಸಿಲು. ಅದು ಬೇರೆ ತೋಟದ ಹತ್ರ ಇಟ್ಕೊಂಡಿರೋದು. ನೀವು ನೋಡಿದ್ರೆ ಎಲ್ಲ ಓಪನ್ ಪ್ಲೇಸಲ್ಲಿ ಅಲ್ಲೊಂದು ಚಿಕ್ಕದು ಮನೆ ಥರ ಕಟ್ಟಿದ್ದಾರೆ, ಶೆಡ್ ಅಂತಾರಲ್ಲ ಆ ಟೈಪು. ಅಲ್ಲಿ ಮಾಡ್ತಾ ಇರೋದು ಡಿನ್ನರು. ಚೆನ್ನಾಗಿ ಗಾಳಿ ಮಾತ್ರ ಬರ್ತಾ ಇದೆ ಅಲ್ಲಿ, ಬಟ್ ಸಖತ್ತು ಬಿಸಿಲು ಗಾಯ್ಸ್, ಇರೋಕ್ಕಾಗಲ್ಲ. ಅದಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗೋಣ ಸ್ಯಾರಿಯಿಂದ ಬಿಚ್ಚು ಅಂತ ಹೇಳ್ಬಿಟ್ಟು ಬಂದೆ ಮನೆಗೆ. ಇವಾಗ ಹಾಕ್ಕೊತಾ ಇರೋದು ಫ್ರಾಕು. ನೀವು ಆಲ್ರೆಡಿ ನನ್ನ ವ್ಲಾಗಲ್ಲಿ ನೋಡಿರ್ತೀರ. ಮೀಶೋ ಹಾಲ್ ಮಾಡಿದ್ನಲ್ಲ ಸ್ಯಾರಿ, ಅದೇ ಸ್ಯಾರಿ ಇವಾಗ ಫ್ರಾಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಾನೇ ಸ್ಟಿಚ್ ಮಾಡಿದ್ದು ಇದನ್ನು. ಫುಲ್ ಹಾಕ್ಕೊಂಡು ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ನೋಡಿ ನನ್ನ ಡ್ರೆಸ್ ಲಾಂಗ್ ಫ್ರಾಕ್ ಚೆನ್ನಾಗಿದೆಯಾ? ಈ ಸ್ಲೀವ್ಸ್ ಎಲ್ಲ ಹೊಸ್ದಾಗಿ ಟ್ರೈ ಮಾಡಿದ್ದೆ, ಯಾವತ್ತೂ ಇಟ್ಟಿರಲಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ ಪಫ್ ಸ್ಲೀವ್ಸು.
అంతే వచ్చేది. అంతే వస్తాడు ఇటుక లాస్ట్ స్టిచ్ చేసేది అయింది కదా.
ಆದರೆ ಡೈಲಿ ಫುಲ್ ತೋರಿಸ್ತೀನಿ. ಪ್ರಿನ್ಸೆಸ್ ಕಟ್ಟೆಲ್ಲ ಇಟ್ಕೊಂಡು ಹೊಲ್ಕೊಂಡಿದ್ದೀನಿ, ಚೆನ್ನಾಗೈತೆ.
ఏ నడుము మీద వచ్చేది అది.
ಯಾರು ಜಾಸ್ತಿ ದಬ್ಬಿದ್ದ?
ಚೆನ್ನಾಗಿದೆಯಾ ಅಂತೇಳಿ ಕಮೆಂಟ್ ಮಾಡಿ.
ಮಧ್ಯಾಹ್ನ ಲಂಚ್ ಮುಗಿಸ್ಕೊಂಡು ಹಿಂಗೆ ಕೂತ್ಕೊಂಡಿದ್ವಿ, ಎಲ್ಲರೂ ಮಾತುಗಳು ಹೇಳ್ಕೊಂಡು. ಆಲ್ಮೋಸ್ಟ್ ಅಲ್ಲೆಲ್ಲ ಫಂಕ್ಷನ್ ಎಲ್ಲ ಕಂಪ್ಲೀಟ್ ಆಯ್ತು ಗೈಸ್. ಇನ್ನು ರಿಟರ್ನ್ ಆಗೋದೆ. ನಾನು, ಅಶ್ವಿನಿ, ತೇಜ ಎಲ್ಲ ಕೂತ್ಕೊಂಡಲ್ಲಿ ಮಾತುಗಳು ಹೇಳ್ತಾ ಇದ್ವಿ. ಇನ್ ರಿಟರ್ನ್ ಬೆಂಗಳೂರಿಗೂ.
ಬೆಂಗಳೂರು ರಿಟರ್ನ್ ಆಗಿ ಹೋಗ್ತಾ ಇದ್ವಿ. ನಮ್ಮ ಚೆಸ್ಸಿಗೆ ನಿದ್ದೆ ಬಂದ್ಬಿಟ್ಟು ನಿದ್ದೆ ಬಂದಿದ್ಲು, ನಿದ್ದೆ ಮಾಡ್ತಾ ಇದ್ಲು. ಬಟ್ ನೋಡಿ, ನಾವು ದೇವನಹಳ್ಳಿ ಬೈಪಾಸಲ್ಲಿ ಕಾರ್ ಸೈಡ್ಗೆ ಹಾಕ್ಬಿಟ್ಟು ಇಲ್ಲಿ ಮಡಿಕೆ ಕಾಣಿಸ್ತು. ಇವಾಗ ಇನ್ನು ಬೇಸಿಗೆ ಸ್ಟಾರ್ಟ್ ಆಯ್ತಲ್ಲ, ಮಡಿಕೆ ನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ತಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಬೇಕು, ಟ್ಯಾಪ್ ಇರೋವೆಲ್ಲ ಇರುತ್ತಲ್ಲ, ಚೆನ್ನಾಗಿರುತ್ತೆ ಮಕ್ಕಳಿಗೆಲ್ಲ. ಈ ಫ್ರಿಡ್ಜ್ ವಾಟರ್ ಎಲ್ಲ ಕುಡಿಯೋದು ತುಂಬಾನೇ ಅನ್ಹೆಲ್ದಿ, ಅದಕ್ಕೆ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ. ಐತೆ ಕನ್ನ, ಐತೆ.
ಇದು ಶೀಟ್ ಹಾಕಿದಾರೆ ಕಣ್ಣ, ಅದಕ್ಕೆ ನಮ್ಗೆ ಕಾಣಿಸ್ತಿಲ್ಲ.
ಹಾ, ಕಾಣಿಸ್ತಿಲ್ಲ.
ಅಲ್ಲೋದ್ರೆ ಅಲ್ಲೋಗಿ
ತಗೊಂಡ್ವಿ ನೋಡಿ, ಟ್ಯಾಪ್ ಫಿಟ್ ಮಾಡ್ತಾ ಇದಾರೆ. ಅದಕ್ಕೆ ಟ್ಯಾಪ್ ಇರೋದಾದ್ರೆ ಮಕ್ಳೆಲ್ಲ ಇಟ್ಕೊಳಕ್ಕೆಲ್ಲ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ಟ್ಯಾಪ್ ಇರೋದೇ ತಗೊಂಡ್ವಿ. ದೇವನಹಳ್ಳಿ ಬೈಪಾಸ್ ಅಲ್ಲಿ ಗೈಸ್ ತಗೊಂತಾ ಇರೋದು, ಚೆನ್ನಾಗಿರುತ್ತೆ ಅಲ್ಲೆಲ್ಲ. ಸಮ್ಮರ್ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೆ ನೋಡಿ ಚೆನ್ನಾಗಿದೆ ನಮ್ಮ ಮಡಿಕೆ, ಕಲರ್ಫುಲ್ ಆಗಿ. ಹಂಗೆ ಚೆಕ್ ಮಾಡ್ತಾ ಇದ್ದಾರೆ ವಾಟರ್ ಎಲ್ಲ ಹಾಕಿ ಇಲ್ಲೇ ಏನಾದ್ರು ಬೇಕಾಗುತ್ತಾ ಏನು ಅಂತ. ವಿತ್ ಸ್ಟ್ಯಾಂಡು ಕ್ಯಾಪ್ ಎಲ್ಲ ಕೊಡ್ತಾರೆ ಅದಕ್ಕೆ.
ತಗೋ.
ನೋಡೋಣ, ಚೆಕ್ ಮಾಡು. ತಗೊಂಡಿದ್ದಾಯ್ತು, ಹೋಗ್ತಾ ಇದ್ವಿ. ಸ್ಟ್ಯಾಂಡ್ ಕೊಟ್ಟಿದ್ದಾರೆ,
ಕಣ್ಣ, ನಾನು ಹಿಂದೆನೆ ಬಾ.
ಹೋಗ್ತಾ ಇದ್ವಿ. ಸಿಗ್ನಲ್ ಏರು, ಸಿಗ್ನಲ್ ಬೀಳ್ಲಿ. ಕನ್ನ ನೋಡಿ ಹೆಂಗೆ ಕೊಡೋರ.
ಎರಡು ದಿನ ನೀರು ತುಂಬಿಸಿ ಇಕ್ಬಿಡ್ಬೇಕು.
ಹಾ, ಎರಡು ದಿನ ಯೂಸ್ ಮಾಡ್ಬಾರ್ದು, ನೀರು ಕುಡಿಬಾರ್ದು. ತಗೊಂಡಿದ್ದಾಯ್ತು, ಇದು ಎತ್ಕೊಂಡೋಗಿ ಮನೆಗೆ ಸಾಕ್ಸೋದೇ ಕಷ್ಟ, ಎಲ್ಲಿ ಹೊಡೆದೋಗುತ್ತೋ ಅಂತ. ಸಿಕ್ಸ್ ಹಂಡ್ರೆಡ್ ರುಪೀಸ್ ಸ್ತಂಡು, ಅದ್ರ ಮೇಲೆ ಕ್ಯಾಪು ವಿತ್ ಮಡಿಕೆ ಎಲ್ಲ ಸೇರಿ ಸಿಕ್ಸ್ ಹಂಡ್ರೆಡ್. ಪೇಂಟಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ಹ್ಞೂ, ಇಲ್ಲ ಮನೆಗೆ ಹೋಗಲ್ಲ, ಊರಿಗೆ. ಸರಿ ಆಯ್ತು. ಇನ್ನೇ ಜಾಸ್ತಿ ಕಣ್ ಇದು ಇದ್ರ ಮೇಲೆ ಇಕ್ಕೋಗ್ಲಿ ಸ್ಟ್ಯಾಂಡ್. ಚಲೋ ಬೆಂಗಳೂರು. ಹ್ಞೂ ಚಲೋ ಬೆಂಗಳೂರು. ಆ ಕಡೆ ಸರಿ, ಇನ್ನು ಹೋಗ್ತೀಯಾ?
ಎತ್ತಮ್ಮ ತಲೆ ನೋಡಮ್ಮ.
ಇಷ್ಟ ಗೈಸಿ, ನಾ ಬೆಂಗಳೂರಿಗೆ ಹೋಗ್ತಾ ಇದೀವಿ. ನಾನು ವಿಡಿಯೋ ಮಾಡ್ ಸ್ಟಾರ್ಟ್ ಮಾಡಿದ್ದು ಕಾರಲ್ಲೇ, ಹೆಣ್ ಮಾಡ್ತಾ ಇರೋದು ಕಾರಲ್ಲೇನೆ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತಿದ್ದೆ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಆದಷ್ಟು ಬೇಗ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ಬೇಡ್ಕೊತಾ ಇದ್ದೀನಿ. Okay guys, bye, take care.